ಕುಣಿಗಲ್ ತಾಲೂಕಿನ ಕೊತ್ತಗೆರೆ ಹೋಬಳಿ ಸರ್ಕಾರಿ ಕಚೇರಿ ರೈತ ಸಂಪರ್ಕ ಕೇಂದ್ರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾವಚಿತ್ರವನ್ನು ಇಡದೆ ಅಪಮಾನ ಮಾಡಿರುವ ಆರೋಪ ಕೇಳಿಬಂದಿದೆ. ಕೊತ್ತಗೆರೆ ರೈತ ಸಂಪರ್ಕ ಕೇಂದ್ರದಲ್ಲಿ ಸಂವಿಧಾನದ ಪಿತಾಮಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಭಾವಚಿತ್ರ ಇಡದೆ ಮಹಾನಾಯಕರಿಗೆ ಅಪಮಾನವನ್ನ ಮಾಡಿದ್ದಾರೆ ಎಂದು ದಲಿತ ಸೇನೆ ತಾಲೂಕಾ ಉಪಾಧ್ಯಕ್ಷರಾದ ಆರ್ ಎನ್ ಹಟ್ಟಿರಂಗಯ್ಯನವರು ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋ ಇಡದೆ ಅವರಿಗೆ ಅಗೌರವವನ್ನ ತೀವ್ರ ಖಂಡನೀಯ ಎಂದು ಅಲ್ಲಿನ ಸಿಬ್ಬಂದಿಗಳಿಗೆ ಪ್ರಶ್ನೆ ಮಾಡಿದ ಅವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಕಡ್ಡಾಯವಾಗಿ ಸರ್ಕಾರಿ ಕಚೇರಿಗಳಲ್ಲಿ ಇಡುವಂತೆ ಸೂಚಿಸಿ ಸರ್ಕಾರದ ಅಧಿಕೃತ ಆದೇಶವನ್ನು ಹೊರಡಿಸಿದ್ರೂ ಕೂಡ ನೀವು ಸರ್ಕಾರದ ವಿರುದ್ಧವಾಗಿ ನಡೆದುಕೊಂಡಿದ್ದೀರಾ ಹಾಗೂ ಅವರಿಗೆ ಅವಮಾನವನ್ನ ಮಾಡಿದ್ದೀರಾ. ನಿಮ್ಮ ಕಚೇರಿಯಲ್ಲಿ ದೇವರ ಫೋಟೋ ಯಾಕೆ ಇಟ್ಟಿದ್ದೀರಾ, ಅಂಬೇಡ್ಕರ್ ಫೋಟೋ ಯಾಕೆ ಇಟ್ಟಿಲ್ಲ ಎಂದು ಸಿಬ್ಬಂದಿಗಳಿಗೆ ಪ್ರಶ್ನೆಯನ್ನ ಮಾಡಿದರು. ನಿಮ್ಮ ಮೇಲಾಧಿಕಾರಿಗಳು ಇದೇ ರೀತಿ ಕರ್ತವ್ಯ ನಿರ್ವಹಿಸಿ ಎಂದು ಹೇಳಿಕೊಟ್ಟಿದ್ದಾರೆ ಎಂದು ಬೇಸರವನ್ನು ವ್ಯಕ್ತಪಡಿಸಿದ ವ್ಯಕ್ತಪಡಿಸಿದರು. ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳ ಸ್ವಾಮ್ಯಕ್ಕೆ ಒಳಪಡುವ ಸಂಸ್ಥೆಗಳು ಹಾಗೂ ಶಾಲಾ ಕಾಲೇಜು ಸೇರಿದಂತೆ ಸರ್ಕಾರದ ವತಿಯಿಂದ ನಡೆಯುವ ಎಲ್ಲ ಸಮಾರಂಭಗಳಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರದೊಂದಿಗೆ ಸಂವಿಧಾನದ ಪಿತಾಮಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಸಹ ಇಡುವಂತೆ ಕಡ್ಡಾಯವಾಗಿ ಸೂಚಿಸಿದೆ. ನೇರ ಹೊಣೆ ತಾಲೂಕಾ ಸಹಾಯಕ ಕೃಷಿ ನಿರ್ದೇಶಕರು ಕುಣಿಗಲ್ ಹಾಗೂ ನೂರ್ಜಂ ಕೊತ್ತಗೆರೆ ಹೋಬಳಿ ಆಡಳಿತ ಅಧಿಕಾರಿಗಳೇ ನೇರ ಹೊಣೆ ಎಂದು ತಿಳಿಸಿದ್ದಾರೆ. ನಾನು ನನ್ನ ಕೆಲಸದ ನಿಮಿತ್ತ ರೈತ ಸಂಪರ್ಕ ಕೇಂದ್ರಕ್ಕೆ ತೆರಳಿದ್ದಾಗ ಅಲ್ಲಿನ ಕಚೇರಿಯಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಕಂಡು ಬಂದಿರುವುದಿಲ್ಲ. ಆದ್ದರಿಂದ ಸಂವಿಧಾನದ ಪಿತಾಮಹ ಅವರಿಗೆ ಅಪಮಾನ ಮಾಡಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟವನ್ನ ಮಾಡುತ್ತೇವೆ ಎಂದು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅಂಬೇಡ್ಕರ್ ಫೋಟೋ ಇಡದೆ ಅಪಮಾನ ಮಾಡಿದ್ದು ತಪ್ಪು, ಈ ಪ್ರಕರಣದ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಎಂದು ತಾಲೂಕಾ ದಲಿತ ಸೇನೆ ಉಪಾಧ್ಯಕ್ಷರಾದ ಆರ್ ಎನ್ ಹಟ್ಟಿರಂಗಯ್ಯನವರು ಒತ್ತಾಯಿಸಿದ್ದಾರೆ. ವರದಿ ನರಸಿಂಹರಾಜು ಎಚ್.
ಏನ್ರಿ ಈ ಕಾಲದಲ್ಲೂ? ಹಾಂ, ಇಟ್ಟಿಲ್ವಾ ಮೇಡಮ್ ಅಂಬೇಡ್ಕರ್ ಫೋಟೋ?
ಇಲ್ಲ ಕಣ.
ಇಕ್ಕೇ ಇಲ್ವಾ?
ಲೋ ಅಣ್ಣ, ನೀನ್ ಬಿಡು ಅಣ್ಣ, ವಿಡಿಯೋ ಮಾಡಬೇಡ, ಹೇಳ್ಬಿಟ್ಟು ನಿಲ್ಸಣ.
ಅಲ್ಲ ರೀ, ಏನ್ರಿ ನೀವು ದೇವ್ರ ಮನೆ ದೇವರೆಲ್ಲ ಕಣ್ರಿ ನಿಮಗೆ ಮೀಸಲಾತಿ ಕೊಟ್ಟಿರೋದು. ಯವ್ವ, ದೇವರೆಲ್ಲ ಮೀಸಲಾತಿ ಕೊಟ್ಟಿರೋದು.
ಹಾ?
ಹ್ಞೂ, ಇದೇನಾ ಇದಲ್ವಾ? ಯಾವ ಫೋಟೋ ಇಟ್ಟಿಲ್ಲ.